ಸೋಮೇಶ್ವರದ ಶ್ರೀ ಸೋಮನಾಥ ಕ್ಷೇತ್ರದಲ್ಲಿ ನವೆಂಬರ್ ಹದಿನೇಳರಿಂದ ನವೆಂಬರ್ ಇಪ್ಪತ್ತ ಒಂದರವರೆಗೆ ಸಾರ್ವಜನಿಕ ಕೋಟಿ ಶಿವ ಪಂಚಾಕ್ಷರಿ ನಾಮ ಜಪಯಜ್ಞ, ಮೂಡಪ್ಪ ಸೇವೆ, ರಂಗಪೂಜೆ, ದೇವರ ಬಲಿ ಉತ್ಸವ, ಲಕ್ಷ ಬಿಲ್ವಾರ್ಚನೆ, ರುದ್ರಹೋಮ ನಡೆಯಲಿದ್ದು, ಆ ಪ್ರಯುಕ್ತ ಭಾನುವಾರ ಸೋಮನಾಥ ಕ್ಷೇತ್ರದ ಸಭಾಂಗಣದಲ್ಲಿ ಯಜ್ಞ ಸಮಿತಿಯ ಪೂರ್ಣ ಪ್ರಮಾಣದ ಪೂರ್ವ ತಯಾರಿಯ ಸಭೆ ನಡೆಯಿತು. ಸಾರ್ವಜನಿಕ ಕೋಟಿ ಶಿವ ಪಂಚಾಕ್ಷರಿ ನಾಮಯಜ್ಞ ಸಮಿತಿಯ ಗೌರವಾಧ್ಯಕ್ಷರಾದ ನೀಲೇಶ್ವರ ಉಚ್ಚಿಲತಾಯ ಪದ್ಮನಾಭ ತಂತ್ರಿಯವರು ಮಾತನಾಡುತ್ತಾ, ಜಪ ಮತ್ತು ತಪಕ್ಕೆ ಪುರಾತನ ಕಾಲದಿಂದಲೇ ಪ್ರಾಮುಖ್ಯತೆಯನ್ನು ನೀಡಲಾಗಿದ್ದು, ಮನೆಯಲ್ಲಿ ನಿತ್ಯ ಭಜನೆ, ದೀಪ ಪ್ರಜ್ವಲನೆ, ದೈವಗಳಿಗೆ ಪರ್ವ ಸಂಕ್ರಮಣ ಪೂಜೆ, ದೇವಸ್ಥಾನಗಳ ದರ್ಶನದ ಮೂಲಕ ನಮಗೆ ಅರಿವಿಲ್ಲದೆ ಜಪ ತಪ ಮಾಡುತ್ತೇವೆ. ಜಪದಿಂದ ಮನಸ್ಸಿನ ಋಣಾತ್ಮಕ ಚಿಂತನೆಗಳು ದೂರವಾಗಿ ಮನಸ್ಸು ಮತ್ತು ದೈಹಿಕ ಆರೋಗ್ಯವು ಸುದೃಢವಾಗುತ್ತದೆ ಎಂದರು.
ನನ್ನ ಸಮಾಜ ಬೆಳೀತದೆ, ನನ್ನ ಸಮಾಜ ಬೆಳೆದರೆ ನನ್ನ ರಾಷ್ಟ್ರ ಬೆಳೀತದೆ, ನನ್ನ ರಾಷ್ಟ್ರ ಬೆಳೆಯುವುದು ಮಾತ್ರ ನನ್ನ ರಾಷ್ಟ್ರ ಉಳಿಯುತ್ತದೆ ಎಂಬ ಒಂದು ಸಂಕಲ್ಪದಲ್ಲಿ ತಂತ್ರ ಎಂಬ ತಂತ್ರ ಎಂಬ ಪದವನ್ನು ಉಪಯೋಗಿಸಿದ್ದ ಉಪಯೋಗಿಸಿದ್ದಾರೆ. ಆದ ಕಾರಣ ತಂತ್ರ ಎಂಬುದು ಒಂದು ಸಾರ್ವತ್ರಿಕ ಶಬ್ದ, ಅದು ಒಂದು ಸೀಮಿತವಾದಂತಹ ಶಬ್ದವಲ್ಲ, ಅದು ಪ್ರಪಂಚದಲ್ಲಿ ಎಲ್ಲರಿಗೂ ಅನ್ವಯಿಸುವಂತಹ ಶಬ್ದ, ಅದು ಎಲ್ಲರಿಗೂ ಅನುಷ್ಠಾನಗೊಳಿಸಲಿಕ್ಕೆ ಸಾಧ್ಯವಾಗುವಂತಹ ಶಬ್ದ. ಪ್ರತಿಯೊಬ್ಬರೂ ಕೂಡ ತಂತ್ರವಿಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದಲ್ಲಿ ಒಂದು ರಣನೀತಿ ಬೇಕು. ನಾವು ಹೇಗೆ ಏನು ಮಾಡ್ತಾ ಇದ್ದೇವೆ ಎಂಬುದಕ್ಕೊಂದು ರಣನೀತಿ ಇಲ್ಲದಿದ್ದರೆ ಆ ನಮ್ಮ ಜೀವನ ಮುಂದುವರಿಯುವುದಿಲ್ಲ. ಆ ರಣನೀತಿಗೆ ನಾವು ತಂತ್ರ ಅಂತ ಕರೀತೇವೆ. ಅದಕ್ಕೆ ನಾವು inner engineering and social engineering ಅಂತ ಕರೀತೇವೆ. ಎಂಜಿನಿಯರಿಂಗ್ ಅಂತ ಹೇಳಿದ್ರೆ ಟೆಕ್ನಿಕ್ ಅಂತ ಅರ್ಥ. ಅಂದ್ರೆ ಈ ರೀತಿಯ ಒಂದು ವಿಶೇಷವಾದಂತಹ ಒಂದು ಶಾಸ್ತ್ರವನ್ನು ನಮಗೆ ಕೊಟ್ಟಿದ್ದಾರೆ. ಅದರ ಅರಿವು ಯಾರಿಗೂ ಇಲ್ಲ. ಕೆಲವರು ಅದನ್ನು ಉಪಯೋಗಿಸಿಕೊಂಡು ಬೇರೆ ಬೇರೆ ಮಹರ್ಷಿಗಳು, ಗುರುಗಳು ಅಂತ ಹೇಳಿಕೊಂಡು ಕೆಲವರು ಮಾಡ್ತಾರೆ. ಅದರಲ್ಲಿ ಆ ಸುದರ್ಶನ ಕ್ರಿಯಾದಿಗಳು ಇಂಥದ್ದೆಲ್ಲ ಕೆಲವೊಂದು ಮಾಡಿಕೊಂಡು ಅವರವರು ಮಾಡ್ತಾರೆ. ಅದಲ್ಲ, ಅದಕ್ಕಿಂತಲೂ ಉಪರಿಯಾಗಿ ದೇವಸ್ಥಾನದಲ್ಲಿಯೇ ಅದು ನಮ್ಮನ್ನು ನಾವು ಅರಿತುಕೊಳ್ಳಲಿಕ್ಕೆ ಸಾಧ್ಯವಾಗುವಂತಹ ವ್ಯವಸ್ಥೆ ಶಾಸ್ತ್ರೀಯವಾಗಿಯೇ ಮಾಡಿದ್ದಾರೆ, ನಮ್ಮ ಹಿರಿಯರೇ ಮಾಡಿದ್ದಾರೆ ಎಂಬುದು ನಮ್ಮ ಅನು ಅದರ ಜ್ಞಾನ ನಮಗಿಲ್ಲದ ಇಲ್ಲದ ಕೊರತೆ ಇವತ್ತು ನಾವೆಲ್ಲರೂ ವಿಭಜನೆಗೊಂಡಿದ್ದೇವೆ. ಆ ವಿಭಜನೆಗೊಂಡಂತಹ ಸಮಾಜವನ್ನು ಒಟ್ಟುಗೂಡಿಸಬೇಕು ಅಂತಲೇ ನಮ್ಮ ಹಿರಿಯರು ನಮಗೆ ಒಂದು ಕುಟುಂಬ, ಆ ಕುಟುಂಬದ ಒಂದು ಸಮುದಾಯ, ಸಮುದಾಯ ಬಂದಂತಹ ಸಮಾಜ, ಸಮಾಜ ಬಂದಂತಹ ಒಂದು ಸೀಮೆ ಅಂತ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ನಾವು ಮಾಗಣೆ ಗ್ರಾಮ, ಮಾಗಣೆ ಸೀಮೆ ಎಂಬ ಒಂದು ಸಂಕಲ್ಪದಲ್ಲಿ ಸಾಮಾಜಿಕ ಭದ್ರತೆಯನ್ನು ಕೂಡ ಅಲ್ಲಿ ನಾವು ಕಂಡಿದ್ದೇವೆ. ಇವತ್ತು ಸೋಮನಾಥ ದೇವಸ್ಥಾನ ಒಂಬತ್ತು ಮಾಗಣೆಯ ಸೀಮೆ ದೇವಸ್ಥಾನ ಒಂದು ಕಾಲಘಟ್ಟದಲ್ಲಿ. ಆದರೆ ಇವತ್ತು ಅದು ಸಂಕುಚಿತಗೊಂಡು ಕೇವಲ ಆರು ಗ್ರಾಮಕ್ಕೆ ಸೀಮಿತಗೊಂಡಿದೆ. ಆದರೆ ಆ ಸೋಮನಾಥ ದೇವಸ್ಥಾನದ ಮಧ್ಯದಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಆರು ಗ್ರಾಮ, ಅದಕ್ಕಿಂತಲೂ ಹೊರಗಿರುವಂತಹ ಭಕ್ತಾದಿಗಳು ಬಂದು ಹತ್ತು ಸಾವಿರ ಜನ ಇಲ್ಲಿ ಸೇರಬೇಕು ಅಂತಾದರೆ ಸಣ್ಣ ಕೆಲಸ ಅಲ್ಲ, ಸಣ್ಣ ಸಂತೋಷ ಇವರು ನನ್ನ ಹತ್ರ ಹೇಳಿದ್ರು, ಏನು ಮಾಡುದು ತಂತ್ರಿದಾರೆ, ಐನೂರು ಜನ ಬರ್ತಾರೆ ಆಪುಜಿ ಅಂತ ಹೇಳಿದ್ರು. ಒಂದು ವಾರದ ಹಿಂದೆ. ಮೊನ್ನೆ ಬಂದು ಹೇಳಿದ್ರು, ಹಾಕೊಂಡು ಪತ್ತು ಸಾವಿರ ಜಾಸ್ತಿ ಬರ್ತಾರೆ ಅಂತ ಹೇಳಿದ್ರು. ಅಂದ್ರೆ.
ಯಜ್ಞ ಸಮಿತಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಬೋಳ್ಯಾರು ಮಾತನಾಡಿ, ಕೋಟಿ ಶಿವ ಪಂಚಾಕ್ಷರಿ ನಾಮ ಜಪಯಜ್ಞ ನಡೆಸುವ ಬಗ್ಗೆ ನಾಲ್ಕು ವರ್ಷದ ಹಿಂದೆಯೇ ಸಂಕಲ್ಪ ಮಾಡಿದ್ದೆವು. ಆ ಸಂಕಲ್ಪವು ಸಾಕಾರಗೊಳ್ಳುವ ಗಳಿಗೆ ಬಂದಿದೆ. ಉಳಿದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತರು ದೇವರಿಗೆ ನಮಸ್ಕರಿಸಿ ತೆರಳುತ್ತಾರೆ. ಆದರೆ ಕೋಟಿ ಶಿವ ಪಂಚಾಕ್ಷರಿ ನಾಮಜಪ ಯಜ್ಞವು ಭಕ್ತಾದಿಗಳ ಸಮಯವನ್ನು ಮೀಸಲಿರಿಸಿ ಯಾಗಕ್ಕೆ ಕುಳಿತುಕೊಳ್ಳುವ ವಿಭಿನ್ನ ಧಾರ್ಮಿಕ ಕಾರ್ಯಕ್ರಮವಾಗಿದೆ ಎಂದರು.
ನಾಲ್ಕು ವರ್ಷದ್ದು ಪಿರವುಗು ನಮ್ಮ ನೆತ್ತ ಸಂಕಲ್ಪ ತಂತ್ರಿದಾರ ಪಂಡೆ ಇದು ಕೋಡೆ ಮೊರಣಿ ಆಯ್ನ ಸಂಕಲ್ಪ. ಶಿವದೇವರಿಗೆ ಏಪ ಬೋಡು ಆನಿ ಮಾತ್ರ ಯಾರು ಲೆತ್ತೊಂದು ಅಂತಂದ್ರೆ ಆ ಸಂಕಲ್ಪ ಅನ್ನೋದು ಎತ್ತು ಅದು ಸಂಕಲ್ಪ ಪಿರ ಒಂಜಿ ವರ್ಷ ದುಂಬು ಕಾರಣಾಂತರ ಪಿರಪೋಂಡು ರಾಜಕೀಯ ಒಂದು ಇಲೆಕ್ಷನ್ ಬರ್ಪುಂಡು ಪಂಡದ ಪಿರಪೋಂಡು ಆಂಡ ಲಕ್ಷ ದೀಪದ ಬೆರಿಕೆ ಆವಡು ಪನ್ಪುನಂಜಿ ತಂತ್ರಿದಾರನ ಮನಸ್ಸಿತ್ತಿನಂಚಿನ ನೆಕ್ ಪದ್ನಾಜಿ ತಾರೀಕಿರ್ದು ಇರುವತ್ತೊಂದು ತಾರೀಕು ಮುಟ್ಟ ದೀಪ ಎಲ್ಲೆ ಕಾರ್ಯಕ್ರಮ ಮನ್ಪುನಾನೆ ಎಲ್ಲೆಲ್ಲೆ ವಿಘ್ನಗಳು ಬರ್ಪುನಿ ಮಾತ್ರ ನಮ್ಮಲ್ಲ ನೆನೆ ನೆನೆತಿತ್ತ ಈ ಮಾತೆಲ್ಲ ಪಣ್ಣನಾಗ ಸಾರ್ವಜನಿಕ ಕೋಟಿ ನಾಮ ಜಪ ಪಂಚಾಕ್ಷರಿ ಯಾಗ ಮೂಡಪ್ಪ ಸೇವೆ ರಂಗಪೂಜೆ ಉತ್ಸವ ಬಲಿ ನಮ್ಮ ಮನಸ್ಸೆಲ್ಲ ಅಂದ್ರೆ ಬಾಕಿ ಮಲಮಲ್ಲ ಬ್ರಹ್ಮಕಲಶ ಮನ್ಪುವ ಮಲಮಲ್ಲ ಕಾರ್ಯಕ್ರಮ ಮನ್ಪುವ ಬಾರಿ ದಾಲ ಗೊಂದಲಮಯ ವಾತಾವರಣ ಆಪುಂಡು. ಜನ ಬರ್ಪುಂಡು, ಸಾವಿರ ಸಾವಿರ ಜನ ಬರ್ಪುಂಡು, ಹೊರೆ ಕಾಣಿಕೆ ಮನ್ಪುಂಡು, ನೂದು ಇರ್ನೂದು ಗಾಡಿಲಿ ಇಪ್ಪುಂಡು, ಪತ್ತು ಪದಿನೈದು ಸಾವಿರ ಜನ ಇಪ್ಪುಂಡು, ಗೌಜಿ ಆಪುಂಡು, ಬ್ಯಾಂಡ್ ವಾದ್ಯ ನಾಚ ಯಾನ್ ಎನ್ನ ಮನಸ್ಸಲ್ಲ ಇಂಚೆನೆ ಮಾತಾ. ಆಂಡ ಐಕ್ಲ ನೆಕ್ಲ ರಾತ್ರಿ ಪಗೆಲು ಐಟ್ ಪತ್ತು ಸಾವಿರ ಜನ ಬರ್ಪೇರೆ, ದೇವರಿಗೆ ಅಡ್ಡ ಬೂರ್ವೇರು, ಪ್ರಸಾದ ದೇತೊನ್ವೇರೆ, ದಾದಾನ್ಲ ಇತ್ತಂದಾನ ಕಾಣಿಕೆ ಕೊರ್ಪೇರೆ, ಅಕ್ಲ ಅಕ್ಲೆನ ಸಾದಿಡು ಪೋಪೇರೆ. ಯಾನ್ ತಂತ್ರಿದಾರನಾಡೆ ಒಂಜಿ ಪದಿನೈದು ದಿನ ಪಿರ ಒಟ್ಟಿಗೆ ಪೋದಾದ ಪಂಡ ಐನೂರು ಜನ ಸೇರ್ಸಾರೆ ನಮ್ಮದು ಸಾಧ್ಯ ಇಜ್ಜಿ, ಸಾಧ್ಯ ಇಜ್ಜಿ. ಇಂಚ ಏತ್ ಸೇರೋಳಿ ಬತ್ತದ ಯಾಗೋ ಯಾಗೋಡು ಕುಲ್ಲುದು ಒಂಜಿ ಗಂಟೆ ಸಮಯ ಕೊರ್ಪುನಾಕ್ಲು, ಒಂಜರೆ ಗಂಟೆ ಸಮಯ ಕೊರ್ಪುನಾಕ್ಲು ನೇರ್ಲ ಇಜ್ಜಿ ಪೋ ಶುರು ಬಂದಾಗ ಆ ಒಂಜಿ ಪರಿಸ್ಥಿತಿ ಆ ವೇದಿಕೆ ಇತ್ತು. ಅಂಡ ಪಿರಪೋದು ಪಣ್ಣಗ ದಾಲ ನಿಕ್ಲ ಅಂಚತ್ತು ಇಂಚ ಪೋಲೆ ಇಂಚ ಪೋಲೆ ಪಂಡದಾಯಕಲ ಎಂಕ್ಲು ಬೇತೆ ಬೇತೆ ಸಂಘ ಸಂಸ್ಥೆ ಭಜನಾ ಮಂದಿರ ದೇವಸ್ಥಾನ ದೈವಸ್ಥಾನ ಊರು ಕೆಲವು ಆಡಳಿತ ಮುಕ್ತೇಶ್ವರನಾಗ್ಲ ಇಲ್ಲಡೆ ಸಂ ಬೇತೆ ಬೇತೆ ಸಂಘಟನೆದಾಗ್ಲಡೆ ಪೂರ ದಿಗಿಲ್ಲ ಬಾಯರ್ ಸ್ಟಾರ್ಟ್ ಮಾಡ್ತಾರೆ. ದೇವರನ್ನ ಇಚ್ಛೆ ಬೇತೆ ಇತ್ತೇನೆ ದಾದ ಪಂಡ ಓಡೆ ಪೋಣು ನಾಡಲ ಮಾಸ್ಟರ್ ಏರ್ಲ ನಿಕ್ಲೆ ದಾದೆಗೆ ಮಲ್ತದಾರಂದು ಒಂಜಿ ಪ್ರಶ್ನೆ ಕೇಂಜಿಚ್ಚಿ ಒಂಜಿ ಪ್ರಶ್ನೆ ಕೇಂದ್ರ ಎಂಕ್ಲೇಡ್ದು ದಾದ ಎಂಕ್ಲೆಡ್ದು ದಾದಾವು.
ಸೋಮೇಶ್ವರ ಸೋಮನಾಥ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ರವೀಂದ್ರನಾಥ್ ರೈ, ಗೌರವ ಸಲಹೆಗಾರರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ರಾಮದಾಸ್ ಸೋಮೇಶ್ವರ, ಸುಧಾಕರ ಭಂಡಾರಿ, ಸಾರ್ವಜನಿಕ ಕೋಟಿ ಶಿವ ಪಂಚಾಕ್ಷರಿ ನಾಮಯಜ್ಞ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸತೀಶ್ ದೀಪಂ, ಕೋಶಾಧಿಕಾರಿ ಪರಮೇಶ್ವರ ಉಳ್ಳಾಲ್, ಪ್ರಧಾನ ಸಂಚಾಲಕ ಆನಂದ ಶೆಟ್ಟಿ ಭಟ್ನಗರ, ರವಿಶಂಕರ್ ಸೋಮೇಶ್ವರ, ಕಿಶೋರ್ ಏಕೂರು, ಲಕ್ಷ ಬಿಲ್ವಾರ್ಚನ ಸಮಿತಿಯ ಅಧ್ಯಕ್ಷರಾದ ದೀಪಕ್ ಪಿಲಾರ್, ಮಾತೃ ಸಮಿತಿಯ ಪ್ರಧಾನ ಸಂಚಾಲಕಿ ದೇವಕಿ ಉಳ್ಳಾಲ್, ಸೋಮನಾಥ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಭಾಸ್ಕರ್ ಗಟ್ಟಿ, ಸುಂದರ್ ಉಳ್ಳಾಲ್ ಮೊದಲಾದವರು ಉಪಸ್ಥಿತರಿದ್ದರು.
ಲಕ್ಷ ರೂಪಾಯಿ ಹೋಮ ದಾಯ ಮಲ್ತ ಯಜ್ಞ ದಾಯ ಮಲ್ಪುನಿ ಈ ಊರುಗೆ ಎಡ್ಡೆ ಬೋಡಾದ್ ಮಾತೆರೆಗ್ಲ ಒಂದು ಸಂಕಲ್ಪ ಒಂಜಿ ಉದ್ದೇಶ ಈ ನೆಟ್ ಈ ಯಜ್ಞ ಮಲ್ತೊಂದು ಬತ್ತಿ. ಆರ್ ಪನ್ಲೆಕನೆ ಕೆಲವು ಪೂರ ಪಿರವುಡು ಕೇಂಡೆರ್ ಸಾಲ ಮಾತ ದೀವೊಂದು ಒಂಜಿ ಒಂಜೇ ಕಾಲು ಕೋಟಿ ಸಾಲ ದೀವೊಂದು ಒಂಜಿ ಯಜ್ಞ ಎಂಬ ಪನ್ಪುನ ದಾಯೆ ಕೇಂಡೆರ್. ಆಂಡ ಎಂಕ್ಲೆ ಮಾತೆರೆಗ್ಲ ಇತ್ತೆ ದೇವ್ರು ಎಂಕ್ಲೆ ಲೆಕ್ಕಲ ಕೊರ್ಪುಜಿ. ದಾಯ ಲೆಕ್ಕ ಕೊರ್ಪುಜ ಪಂಡ ಎಂಕ್ಲ ಕೆಲವು ಸಾಲ ಬೂಟುದು ಬತ್ತ. ಒಂಜೇ ಕಾಲು ಒಂಜಿ ಮುಕ್ಕಾಲು ಕೋಟಿ ಎಂಕ್ಲ ದಾಲ ಸ್ವಲ್ಪ ಲಕ್ಷ ಸಂದಾಯ ಇತ್ತೆ ಮುಪ್ಪ ನಲ್ಪ ಲಕ್ಷ ರೂಪಾಯಿ ಮಾತ್ರ ಉಂಟು. ಒಲ್ತು ಸಂದಾಯ ಎಂಕ್ಲ ಕೇನ್ನಕ್ಲಿಜ್ಜಿ. ಅಣ್ಣ ಪಿರಾಡ್ ಪಾತೆರಿಯರು ಸಾಲ ಪಾಲ ಅಂತ ಸ್ವಲ್ಪ ಲಕ್ಷ ಮುಟ್ಟ ಸಂದಾಯ. ಇತ್ತದ ವ್ಯವಸ್ಥಾಪನಾ ಸಮಿತಿ ದಾಖಲೆ ಪನ್ಪುನ ಎಂಕ್ಲೆಗ್ ಸಹಕಾರ ಕೊರೊಂದುಲ್ಲೆರ್, ಎಂಕ್ಲೆ ಅಕ್ಲ ಆ ಟೈಮ್ ಇಜ್ಜಾಂಡ್ ಎಂಕ್ಲ ಟೈಮ್ದಲ್ಲ ಈ ಸಾಲಲ್ಲ ಪೂರ ಸಂದಾದ ಬೆಳ್ಳಿ ರಥ ನಮ್ಮ ಜಪೊಡು ಪನ್ಪುನ ಒಂಜಿ ಸಂಕಲ್ಪ ನಮ್ಮ ದೀವೊಂದ.
ನಮ್ಮ ಇನಿ ಒಂಜಿ ಎಡ್ಡೆ ಕೆಲಸಗು ಕೈಪಾಡ್ದ. ಮುಖ್ಯವಾದ ಯಾನ್ ಎಂಚ ಪನೊಲಿ ಪಂಡ, ಈ ಮನುಷ್ಯ ಜನ್ಮ ಪನ್ಪುನ ಒಂಜಿ ಭಾರಿ ಶ್ರೇಷ್ಠವಾಯಿನ ಜನ್ಮಗೆ. ಆ ಜನ್ಮಗು ಬತ್ತಿನದ ಬೊಕ್ಕ ನಮ ಎಂಚಿನಾಲ ಒಂಜಿ ಎಡ್ಡೆ ಕೆಲಸ ಮಲ್ತೊಂದು ತಿನ್ನಾಂಡ ನಮ್ಮ ಧರ್ಮಗ್ರಂಥ ಎಂಚಿನ ಪಂಡ ಪಂಡ ಸತ್ಚಿಂತನೆ, ಸತ್ಕರ್ಮ, ಸತ್ಕಾರ್ಯಲು ನಮ್ಮ ಮಲ್ತೊಂದು ಇತ್ತಿನಾಂಡ ನಮ್ಮ ಒಂಜಿ ಜನ್ಮಗು ಜನ್ಮ ಸಾರ್ಥಕ್ಯ ಆಪುಂಡು ಪನ್ಪುನವು ನಮ್ಮ ಹಿರಿಯಕ್ಲು ಪಂಡೊಂದು ಬತ್ತಿನಂಚಿನ ಒಂಜಿ ಎಡ್ಡೆ ಕೆಲಸ. ಪುಟ್ಟು ನಾವು ನಮ್ಮ ನಮ್ಮ ಕೈಟೆಜ್ಜಿ, ಅಂಚನೆ ತೈಪುನವು ನಮ್ಮ ಕೈಟೆಜ್ಜಿ. ಐತ ಮಧ್ಯೋಡು ನಮ್ಮ ದಾದಾಲ ಒಂಜಿ ಎಡ್ಡೆ ಕೆಲಸವನ್ನು ಮಲ್ತೊಂದು ಬತ್ತಂಡ ನಮ್ಮ ಒಂಜಿ ಪುದರ್ ಶಾಶ್ವತವಾದ ಮೂಲು ಉಪ್ಪುಂಡು, ನಮ್ಮ ನಂಗೆ ದೈವಾನುಗ್ರಹಲ ಏಪಲ ಪ್ರಾಪ್ತಿ ಆಪುಂಡು ಪನ್ಪುನ.
ಬಹಳ ಮುಖ್ಯವಾಗಿ ಈ ರೀತಿಯಾದ ಒಂದು ಕೋಟಿ ಪಂಚಾಕ್ಷರಿ ಕೋಟಿ ನಾಮ ಜಪಯಜ್ಞದ ಒಂದು ಒಳ್ಳೆಯ ಧಾರ್ಮಿಕ ಕೈಂಕರ್ಯ ನಡೆಯುವಂತಹದ್ದು ನಿಜವಾಗಿಯೂ ಕೂಡ ಈ ಭಾಗದ ನಮ್ಗೆಲ್ಲರಿಗೂ ಕೂಡ ಒಂದು ಭಕ್ತಿ ಪ್ರಧಾನವಾಗಿರತಕ್ಕಂಥ ಈ ಒಂದು ಪೂಜಾ ಕಾರ್ಯ ಯಶಸ್ವಿ ಖಂಡಿತವಾಗಿ ಆಗ್ತದೆ. ಯಾಕಂತ ಹೇಳಿದ್ರೆ ಸೋಮನಾಥನ ಸನ್ನಿಧಿಯಲ್ಲಿ ಯಾವುದೇ ಕಾರ್ಯಕ್ರಮ ಆ ಒಂದು ಕೊರೋನಾದ ಸಂದರ್ಭದಲ್ಲೂ ಕೂಡ ಇಲ್ಲಿ ಬ್ರಹ್ಮಕಲಶೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯುವಂಥದ್ದನ್ನ ನಾವು ನೋಡಿದ್ದೇವೆ. ಯಾಕಂತ ಹೇಳಿದ್ರೆ ಅಷ್ಟು ಇತಿಹಾಸ ಪ್ರಸಿದ್ಧವಾದಂಥ ನಮ್ಮ ಸೋಮನಾಥ ದೇವರ ಆ ಒಂದು ಆಶೀರ್ವಾದ ಖಂಡಿತವಾಗಿಯೂ ಇದೆ. ಅದರ ಜೊತೆಗೆ ಈ ಸಮಿತಿಯು ಕೂಡ ಬಹಳ ನಾನು ನೋಡ್ತಾ ಇರ್ತೇನೆ ವಾಟ್ಸಪ್ ಅಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡುವಂಥದ್ದು. ಇವತ್ತು ನಾವು ಮನೆ ಮನೆಗೆ ಹೋಗುವಂಥದ್ದು, ಮಠ ಮಂದಿರ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಪ್ರಮುಖರನ್ನ ಭೇಟಿಯಾಗಿ ಇದಕ್ಕೆ ಸಹಾಯ ಸಹಕಾರವನ್ನು ಕೊಡಬೇಕು.
ಶಿವ ಪಂಚಾಕ್ಷರಿ ಯಾಗ ಜಪದ ಪ್ರಚಾರ ಅವರು ಐಕ್ ಸೇರ್ದಿನಂಚಿನ ಕಾರ್ಯಕರ್ತರವರು ಈತ್ನೇಟ ಮೀಟಿಂಗ್ ಆಯಿನಂಚಿನ ವ್ಯವಸ್ಥೆ ಪೂರ ಸರಿಯಾದ ಪೋಂದುಂಡು. ದಯೆಂದು ಪಂಡ ಕೋಡೆ ಕೋಡೆದ ದಿನ ಪೂರ ದೇವಸ್ಥಾನಗ್ ಒಂಜಿ ಒಂಬ ದೇವಸ್ಥಾನಕ್ಕೆ ಪೋದು ಬೈದ ಅಲ್ಪ ಪೂರೆರ್ನಲ ಸಹಕಾರ ಆರ್ಥಿಕವಾದ ಬೊಕ ಹೊರೆ ಕಾಣಿಕದ ವಿಷಯ ಎಲ್ಲ ಪೂರಾ ದೇವಸ್ಥಾನದ ಕುಲ್ಲ ಸಹಕಾರ ಕೊರ್ಪೆ ಅಂದ್ ಪನೊಂದುಲ್ಲೆರ್. ಅಂಚೆನೆ ಕ್ಷೇತ್ರದ ಶಾಸಕರಾಯಿನ ಅಂಚೆನೆ ಕರ್ನಾಟಕ ವಿಧಾನಸಭಾಧ್ಯಕ್ಷರಾಯಿನ ಯು ಟಿ ಖಾದರ್ಲ ಈ ಒಂಜಿ ಸಹಕಾರ ಕೊರ್ಪೆ. ಪದ್ನಾಲ್ಕು ತಾರೀಕಿಗೆ ಬತ್ತದು ಪೂರಾ ಇಲಾಖೆ ದಕಲೆಲ್ಲ ಒಂಜಿ ಲೆತ್ತದು ಮೀಟಿಂಗ್ ಮಲ್ತದು ಮೂಲ ಸೌಕರ್ಯ ಬೋಡಾಪಿನಂಚಿನ ಓ ಪೂರ ವ್ಯವಸ್ಥೆ ಅವಡ ಐಕ್ ಪೂರ ಯಾನ್ ಮಲ್ಪೆ ಅಂದ್ ಪನ್ಪಿನ ಒಂಜಿ ಪಾತೆರೆಲ್ಲ ಕೊರ್ತೆರ್.
ಸಮಿತಿಯ ಪ್ರಧಾನ ಸಂಚಾಲಕ ರವಿಶಂಕರ್ ಸೋಮೇಶ್ವರ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಆನಂದ ಶೆಟ್ಟಿ ಭಟ್ನಗರ ನಿರೂಪಿಸಿದರು. ರಘು ಉಚಿಲ್ ಧನ್ಯವಾದ ಸಮರ್ಪಿಸಿದರು.
ಎಕಡೆ ರವೀಂದ್ರ ಪಂಡರು ನಂಗೆ ಆರ್ಥಿಕ ಒಂಜಿ ಸಹಕಾರ ಮಲ್ಲ ಮಟ್ಟದ ಬೋರ್ಡ್ ಪಂಡದು. ಸಂತೋಷನ್ನೇ ಅಂಚನೆ ಕಿಶೋರಣ್ಣೆ ದೀಪಕ್ ಪಿಲ್ಲರ್ ಕೆಲವಾರು ಜನ ಮಲ್ಲ ಮಲ್ಲ ಆರ್ಥಿಕ ಸಹಕಾರ ಕೊಡ್ತೇವೆ. ಇತ್ತೆ ನಂಗೆ ಶ್ರೀ ಪ್ರಶಾಂತ್ ಅಡ್ಕ ಬೇರೆ ಒಂಜಿ ಸಹಕಾರದ ಚಕ್ಕನ ಕೊರಿಯರು ಒಂಜಿ ಇರುವತ್ತೈದು ಸಾವಿರದ ಒಂಜಿ ಆರ್ಥಿಕ ದೇಣಿಗೆ ಆರೆ ಆ ಚಕ್ಕನ ಸಮಿತಿಯ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡ್ಕೊಂಡು. ಒಂಜಿ ಭಕ್ತರು ಆರೆಗೊಂಜಿ ಶಾಲನ ಪ್ರಸಾದ ರೂಪಡು ಪದವಿ ಬೈತಾರೆ. ಆರೆ ಮೂಲ ಐನ ಸಮರ್ಪಣೆ ಮಲ್ಪುನ ಸಂಕಲ್ಪ ಬಂದಿದ್ದಾರೆ. ರವೀಂದ್ರ ಶೆಟ್ಟರಿಗೆಲ್ಲ ಒಂಜಿ ಪ್ರಸಾದನ ಆರೆ ಸಮರ್ಪಣೆ ಮಲ್ಪೆ.
ವ್ಯವಸ್ಥೆ ವ್ಯವಸ್ಥೆದ ಬಗ್ಗೆ ಪೂರ್ವಭಾವಿಯಾದ ನಮ್ಮ ಪೂರ್ವಲ್ಲ ಸೇರ್ದ ನಂಗೆ ಮಾರ್ಗದರ್ಶನ ಶ್ರೀ ಪೂಜ್ಯರಾದ ತಂತ್ರಜ್ಞ ವಂದನೆಗಳು ಅರ್ಪಿಸುವ ಒಂದು ಅಂಚನೆ ವೇದಿಕೆಯಲ್ಲಿ ರವೀಂದ್ರನಾಥ ರೈತರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಿದ್ದೀರಿ, ಅದಕ್ಕೆ ಧನ್ಯವಾದಗಳು.